ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ನಿಮಿತ್ತ ದಿನಕ್ಕೊಂದು ಹೊಸ ಪ್ರಯೋಗ. ಈ ದಿನದ ಪ್ರಯೋಗ ಉಷ್ಣ ವರ್ಗಾವಣೆ. ಉಷ್ಣ ವರ್ಗಾವಣೆ ಎಂದರೆ ಒಂದು ವಸ್ತುವಿನಿಂದ ಇನ್ನೊಂದು ವಸ್ತುಕ್ಕೆ ಇನ್ನೊಂದು ವಸ್ತುವಿಗೆ ಹೋಗುವುದಕ್ಕೆ ಉಷ್ಣ ವರ್ಗಾವಣೆ ಎನ್ನುವುದು.
ಉಷ್ಣ ಹಾ.
ಒಂದು ಹಾಳೆ ಖಾಲಿ ಹಾಳೆಯನ್ನು ಸುಡುತ್ತೇನೆ.
ಈಗ ಉಷ್ಣ ಯಾವುದಕ್ಕೆ ವರ್ಗಾವಣೆ ಆಯ್ತು?
ಇವು ಈಗ ಈಗ ಉಷ್ಣ ಹಾಳೆಗೆ ವರ್ಗಾವಣೆ ಆಯಿತು.
ಹಾ. ಹಾ, ಸರಿ.
ಈಗ ಒಂದು ಹಾಳೆ ಹಾಳೆ ಗ್ಲಾಸಿಗೆ ಸುತ್ತಿ ಹಿಡಿಯುತ್ತೇನೆ.
ಹಾ. ಈಗ ಏನಾಗ ಕುಂತಿಲ್ಲ ಅದು? ಹಾಳಿ ಸುಡಾಕ್ ಕುಂತಿಲ್ಲ, ಯಾಕೆ?
ಅದು ಗ್ಲಾಸಿನ
ಉಷ್ಣ ಗ್ಲಾಸಿಗೆ ವರ್ಗಾವಣೆ ಆಗತ್ತೆ.
Very good. ಹಾಳೆಯಿಂದ ಯಾವುದಕ್ಕೆ ವರ್ಗಾವಣೆ ಆಗ್ಲಿಕ್ಕತ್ತೈತಿ ಅದು?
ಗ್ಲಾಸಿಗೆ.
ಗ್ಲಾಸಿಗೆ ವರ್ಗಾವಣೆ ಆಗ್ಲಿಕ್ಕತ್ತೈತಿ. ಹಾಗಂದ್ರೆ ಈಗ ತೆಗಿ ಗ್ಲಾಸ್, ಅದನ್ನ ಓಪನ್ ಮಾಡಿ, ಹಾಳೆ ಓಪನ್ ಮಾಡು. ಹಾ, ಈಗ ಗ್ಲಾಸ್ ಏನಾಗೈತಿ?
ಗ್ಲಾಸಿಗೆ ಉಷ್ಣ ಹಾಳೆಯಿಂದ ಗ್ಲಾಸಿಗೆ ಉಷ್ಣ ವರ್ಗಾವಣೆ ಆಗಿದೆ.
ಹ್ಮ್ ಹ್ಮ್ ಏನಾಗೈತಿ ಈಗ ಅದು ಗ್ಲಾಸು?
ಸುಡುತ್ತೆ.
ಬಿಸಿಯಾಗಿದೆ, ಹೌದಲ್ಲ? ಹಾ, ಹಾಗಾದ್ರೆ ಈ ದಿನ ನಾವು ಏನ್ ತಿಳ್ಕೊಂಡ್ವಿ? ಉಷ್ಣ ಒಂದು ವಸ್ತುವಿನಿಂದ
ವರ್ಗಾವಣೆ ಇನ್ನೊಂದು ವಸ್ತುವಿಗೆ ಹೋಗುವುದು ಉಷ್ಣ ಹೋಗುವುದು ವರ್ಗಾವಣೆ ವರ್ಗಾವಣೆ ಎನ್ನುವುದು.
ವರ್ಗಾವಣೆ. ಹಾ ಹಾ, ವೆರಿ ಗುಡ್. ಕ್ಲಾಪ್ಸ್ ಹಾಕ್ರಿ ಎಲ್ರು.